ಶತಮಾನೋತ್ಸವದ ಹಿನ್ನೆಲೆಯಲ್ಲಿ ಆರ್ ಎಸ್ ಎಸ್ನ ಬಗ್ಗೆ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಹೊರಟಿದ್ದೀವಿ. ಅದಕ್ಕಿಂತ ಮೊದಲು ಆರ್ ಎಸ್ ಎಸ್ನ ಸ್ಥಾಪನೆಗೆ ಕಾರಣ ಮತ್ತು ಉದ್ದೇಶಗಳನ್ನು ತಿಳ್ಕೊಂಡ್ರೆ ಒಳ್ಳೇದು ಅಂತ ಅನ್ಸುತ್ತೆ ಅಲ್ವಾ? ಆರ್ ಎಸ್ ಎಸ್ ಸಂಸ್ಥಾಪಕರಾದಂತಹ ಡಾಕ್ಟರ್ ಹೆಡ್ಗೇವಾರ್ ಅವರು ಕಾಂಗ್ರೆಸ್ನಲ್ಲೇ ಇದ್ದಂಥವ್ರು. ಕಾಂಗ್ರೆಸ್ ಅಂತಂದ್ರೆ ಇವತ್ತಿನ ರಾಜಕೀಯ ಪಕ್ಷ ಅಲ್ಲ. ಆ ಕಾಲದಲ್ಲಿ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದಂತಹ ಲೋಕಮಾನ್ಯ ತಿಲಕರು, ಗಾಂಧೀಜಿ, ಬಿಪಿನ್ ಚಂದ್ರಪಾಲ್ ಈ ರೀತಿಯ ಅನೇಕ ಅನೇಕ ಸ್ವತಂತ್ರ ಹೋರಾಟಗಾರರು ಇದ್ದಂತಹ ಕಾಂಗ್ರೆಸ್ನಲ್ಲಿ ಡಾಕ್ಟರ್ ಹೆಡ್ಗೇವಾರ್ ಅವರು ಇದ್ರು. ಅಂತವರಿಗೆ ಹಿಂದೂಗಳಿಗೋಸ್ಕರ ಒಂದು ಸಂಘಟನೆಯನ್ನ ಪ್ರಾರಂಭ ಮಾಡಬೇಕು ಅಂತ ಅನ್ಸಿದ್ದಾದ್ರೂ ಯಾಕೆ ಅನ್ನೋದನ್ನ ನೋಡೋದಾದ್ರೆ, ವಿವೇಕಾನಂದರ ಶಿಷ್ಯ ಆಗಿದ್ದಂತಹ ಸೋದರಿ ನಿವೇದಿತಾರವರು ಭಾರತವು ಪಾರತಂತ್ರದಿಂದ ವಿಮೋಚನೆಗೊಳ್ಬೇಕು ಅಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಪ್ರತಿನಿತ್ಯ ಸ್ವಲ್ಪ ಸಮಯವನ್ನ ರಾಷ್ಟ್ರಕ್ಕಾಗಿ ತೆಗೆದಿಡಬೇಕು ಅನ್ನುವಂತಹ ಕರೆಯನ್ನ ಕೊಟ್ಟಿರ್ತಾರೆ. ಅದು ಕೂಡ ಹೆಡ್ಗೇವಾರವರ ಮನಸ್ಸಿನಲ್ಲಿ ಇರುತ್ತೆ. ಇತಿಹಾಸದ ಆಳವಾದ ಅಧ್ಯಯನವನ್ನ ಮಾಡಿದಂತಹ ಹೆಡ್ಗೇವಾರರಿಗೆ ಅನ್ಸೋದೇನು ಅಂತಂದ್ರೆ, ಹಿಂದೂ ಸಮಾಜ ಜಾತಿ, ಭಾಷೆ, ಪ್ರಾಂತ್ಯ ಈ ರೀತಿಯ ಅನೇಕ ವಿಚಾರಗಳಲ್ಲಿ ಒಡೆದು ಹೋಗಿದೆ. ಸಾಮಾಜಿಕ ಬದ್ಧತೆ, ಆತ್ಮವಿಶ್ವಾಸ ಇವುಗಳ ಕೊರತೆ ಹಿಂದೂ ಸಮಾಜದಲ್ಲಿದೆ. ದೇಶದ ಜನರಲ್ಲಿ ದೇಶಭಕ್ತಿಯನ್ನ ಜಾಗೃತಗೊಳಿಸಬೇಕು. ಹಿಂದೂ ಸಮಾಜ ಜಾಗೃತವಾಗದ ಹೊರತು ದೇಶಕ್ಕೆ ಸ್ವಾತಂತ್ರ್ಯ ಬಂದ್ರೂ ನಾವದನ್ನ ಉಳಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಾ ಅನ್ನುವಂತ ಪ್ರಶ್ನೆ ಹೇಳುತ್ತೆ ಅನ್ನುವಂತಹ ಯೋಚನೆ ಹೆಡ್ಗೇವಾರವರ ಮನಸ್ಸಿನಲ್ಲಿ ಬರುತ್ತೆ. ಕೇವಲ ಆಳುವವರನ್ನ ಬದಲಾಯಿಸುವುದರಲ್ಲಿ ಅರ್ಥ ಇಲ್ಲ, ಅಧಿಕಾರಕ್ಕೆ ಬಂದವರು ಸ್ವಾರ್ಥಿಗಳಾಗ್ತಾ ಹೋಗ್ತಾರೆ. ಹಾಗಾಗಿ ಸಮಾಜವನ್ನ ಒಟ್ಟುಗೂಡಿಸ್ಬೇಕು, ಜಾಗೃತಗೊಳಿಸ್ಬೇಕು. ಹೇಗೆ ಅಂದ್ರೆ, ದೇಹದ ಯಾವುದೋ ಒಂದು ಭಾಗಕ್ಕೆ ನೋವಾದ್ರೆ ಇಡೀ ದೇಹ ಹೇಗೆ ಪ್ರತಿಕ್ರಿಯೆಯನ್ನ ಮಾಡ್ತದೆಯೋ ಹಾಗೆ ಪ್ರತಿಯೊಂದು ಸಮಸ್ಯೆಗೂ ಯಾವುದೇ ರೀತಿಯ ತಾರತಮ್ಯವಿಲ್ಲದೆ ಇಡೀ ಸಮಾಜ ಪ್ರತಿಕ್ರಿಯಿಸಬೇಕು ಅನ್ನುವಂಥದ್ದು ಡಾಕ್ಟರ್ ಹೆಡ್ಗೇವಾರ್ ಅವರ ಚಿಂತನೆಯಾಗಿತ್ತು. ಆ ನಿಟ್ಟಿನಲ್ಲಿ ಹುಟ್ಟಿಕೊಂಡಂಥದ್ದೇ ಜಗತ್ತಿನ ಅತಿ ದೊಡ್ಡ ಸಂಘಟನೆ ಆರ್ ಎಸ್ ಎಸ್.